ಎಲ್ಲರಿಗೂ ನಮಸ್ಕಾರ. MK Indira ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಹೇಳ್ತಾ ಇದ್ದೀನಿ. ಇನ್ನು ಸೋಮುಗೆ ಮೈಸೂರಲ್ಲೇ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಕೆಲಸ ಸಿಕ್ಕತ್ತೆ. ಕೆಲವು ದಿನಗಳಾದ್ರೂ ಈ ಮೈಸೂರನ್ನು ಬಿಟ್ಟು ಬೇರೆ ಕಡೆ ಇರಬೇಕು ಅನ್ನೋ ಅವನ ಆಸೆಗೂ ಕೂಡ ಕಲ್ಲು ಬೀಳುತ್ತೆ. ಅವನು ಇದೇ ಊರಲ್ಲಿ ಇದೇ ಮನೆಯಲ್ಲೇ ಉಳಿಬೇಕಾಗಿ ಬರುತ್ತೆ. ಆದರೆ ಒಂದು ರೀತಿಲಿ ಅವನಿಗೆ ಸಮಾಧಾನ ಕೂಡ ಇರುತ್ತೆ. ಒಂದಲ್ಲ ಒಂದು ದಿವಸ ಆ ಚಂದ್ರನ ನಾನು ಹಂಗಿಸ್ಬೇಕು, ನಾನು ಅವಳ ಎದುರಲ್ಲಿ ಮದುವೆ ಆಗಿ ಸಂಸಾರಿಯಾದೆ, ಅವಳು ನನ್ನ ಎದುರಲ್ಲೇ ಸೂಳೆ ಆದಳು, ಇನ್ನು 4-5 ದಿನ ಉಳಿದಿದೆ, ಇರಲಿ ಆಮೇಲೆ ಹೇಳೋಣ ಅಂತ ಕೂಡ ಅವನ ಮನಸ್ಸಿನಲ್ಲಿ ಅಂದ್ಕೊಳ್ತಾನೆ. ಈ ಕಡೆ ಚಂದ್ರಳ ಮನೆ ಮದುವೆ ಮನೆ ಥರ ಅಲಂಕೃತವಾಗುತ್ತೆ. ಆ ಹಳೆ ಮನೆ ನವಯೌವನವನ್ನು ತಳೆಯುತ್ತೆ. ಗಂಗಯ್ಯ ಪ್ರತಿದಿನ ರಾತ್ರಿ 8ರ ನಂತರ ಚಂದ್ರಳ ಮನೆಗೆ ಬಂದು ಹೋಗ್ತಿರ್ತಾನೆ. ಹಾಸಿಗೆ ಮಂಚಗಳ ಖರ್ಚಿಗೆ ಅಂದ್ಬಿಟ್ಟು ಚಂದ್ರ ಮತ್ತೆ 1,000 ರೂಪಾಯಿ ಅವನಿಂದ ಕೇಳ್ತಾಳೆ. ರಂಭೆಯಂತ ತನ್ನ ಪ್ರೇಯಸಿಯನ್ನು ದಿನಕ್ಕೊಂದು ಸಲ ನೋಡೋದು ಮಾತ್ರ ಅವನಿಗೆ ಸಾಧ್ಯ ಆಗ್ತಿರುತ್ತೆ. ಒಂದೊಂದು ದಿವಸ ಮನೆಗೆ ಬಂದಾಗಲೂ ಕೂಡ ಮನೆ ಒಂದೊಂದು ಹೊಸ ಬಣ್ಣ ತಳೆದಿರೋದು ಅವನಿಗೆ ಗೊತ್ತಾಗ್ತಾ ಇರುತ್ತೆ. ಇನ್ನೊಂದು ದಿವಸ ಬಂದಾಗ ಹೊಸ ಮಂಚ ಸುಪ್ಪತ್ತಿಗೆಗಳು ಬಂದಿರುತ್ತೆ. ಸೋಮುವಿನ ಸಜ್ಜಗೃಹವನ್ನು ನೋಡಿ ಬಂದ ಚಂದ್ರ ಅದಕ್ಕಿಂತ ಇನ್ನೂ ಚೆನ್ನಾಗಿ ತನ್ನದನ್ನು ಅಲಂಕಾರ ಮಾಡಬೇಕು ಅಂತ ಅಂದ್ಕೊಂಡಿರ್ತಾಳೆ. ಹಾಗೆಯೇ ಅದನ್ನು ಅಲಂಕರಿಸ್ತಾಳೆ ಕೂಡ. ರಾಜರ ಅಂತಃಪುರದ ಹಾಗೆ ಅದು ಅಲಂಕೃತವಾಗುತ್ತೆ. ಪ್ರತಿದಿನ ರಾತ್ರಿ ಗಂಗಯ್ಯ ಬರೋ ಹೊತ್ತಿಗೆ ಅವಳು ವಿಶೇಷವಾದ ಗಮನವನ್ನು ಕೊಟ್ಟು ದಿನಕ್ಕೊಂದು ಬಗೆಯಾಗಿ ಅಲಂಕಾರ ಮಾಡ್ಕೊತಿರ್ತಾಳೆ. ದಿನಕ್ಕೊಂದು ಹೊಸ ಸೀರೆ ಉಡ್ತಾ ಇರ್ತಾಳೆ. ಆತ ಮನೆ ಒಳಗೆ ಕಾಲಿಡುವಾಗಲೇ ಚಂದ್ರ ನಗೆ ಮೊಗದಿಂದ ಮೆಲು ಮಾತಿನಿಂದ ಅವನಿಗೆ ಸ್ವಾಗತವನ್ನು ಕೊಡ್ತಾ ಇರ್ತಾಳೆ. ತಾನೇ ಖುದ್ದಾಗಿ ನಿಂತು ಅವನಿಗೆ ಕಾಫಿ ಫಲಹಾರಗಳನ್ನು ಕೊಡ್ತಾ ಇರ್ತಾಳೆ. ಜೊತೆಗೆ ತಾನು ಅವನಿಗೋಸ್ಕರ ಮಾಡಿದ್ದ ಎಲ್ಲ ಏರ್ಪಾಟುಗಳನ್ನು ಕೂಡ ಅವನಿಗೆ ತೋರಿಸ್ತಾ ಇರ್ತಾಳೆ. ಈಗ ಅವನಿಗೆ ಅನ್ನಿಸ್ತಾ ಇರುತ್ತೆ, ತನ್ನ ಹೆಂಡತಿ ಇದ್ದಾಗ ಕೂಡ ತನಗೆ ಒಂದು ದಿನ ಕೂಡ ಇಂತಹ ಆದರಣೆ ನಡೀತಿರ್ಲಿಲ್ವಲ್ಲ ಅಂತ ಅನಿಸುತ್ತೆ. ನಿಜವಾಗ್ಲೂ ಇದು ವೇಶ್ಯೆಗಳ ಲಕ್ಷಣವೇ ಅಲ್ವಾ ಅನಿಸುತ್ತೆ. ಯಾಕೆಂದರೆ ಅವನು ಇಷ್ಟೊತ್ತಿಗಾಗಲೇ ಸುಮಾರು 18 ಬಗೆಯ ವೇಶ್ಯರಲ್ಲಿ ಬೆರೆತು ಹೋಗಿರ್ತಾನೆ. ಇವಳ ಈ ಒಂದು ಸತೀತ್ವದ ಉಪಚಾರವನ್ನು ಕಂಡು ಅವನಿಗೆ ನಾಚಿಕೆ ಆಗ್ತಾ ಇರುತ್ತೆ. ತಾನು ಇವಳಿಗೆ ಇದುವರೆಗೂ ಕೊಟ್ಟಿರೋ ಒಂದು 12,000 ರೂಪಾಯಿ ಅವಳ ಕಾಲಿನ ಉಂಗುಷ್ಟಕ್ಕೂ ಕೂಡ ಸಾಲದು ಅನಿಸುತ್ತೆ. ಮುಂದೆ ಅವಳ ಸೌಂದರ್ಯಕ್ಕೆ, ವಿದ್ಯೆಗೆ, ಯೋಗ್ಯತೆಗೆ ತಕ್ಕ ಹಾಗೆ ಅವಳನ್ನು ನಡೆಸ್ಕೊಳ್ಬೇಕು ಅಂತ ಕೂಡ ಅವನ ಮನಸ್ಸಿನಲ್ಲೇ ನಿರ್ಧಾರ ಮಾಡ್ಕೊತಾನೆ. ಸರಿ, ಚಂದ್ರ ಅವನು ಕೂತಿದ್ದ ಕುರ್ಚಿಯ ಪಕ್ಕದಲ್ಲಿ ರತ್ನಗಂಬಳಿ ಮೇಲೆ ನೆಲದ ಮೇಲೆ ಕೂತ್ಕೊತಾಳೆ. ಎಲ್ಲ ಏರ್ಪಾಟಾಗಿದೆ, ನಮ್ಮ ನೆಂಟರಿಷ್ಟರು ನಮ್ಮೂರಿಂದ ಕೆಲವರು ಬಂದಿದ್ದಾರೆ, ನಮ್ಮಲ್ಲಿ ನಡೆಯೋದು ಇದೊಂದೇ ಶುಭ ಕಾರ್ಯ. ನಮ್ಮ ತಾಯಿ ಮತ್ತು ಅಜ್ಜಿ ಇವರಿಗೆ ಒಂದೊಂದು ಒಳ್ಳೆ ಸೀರೆ, ಉಳಿದವ್ರಿಗೆ ಒಂದು 4 ಸಾಧಾರಣ ಸೀರೆ ಕೊಡೋಣ ಅಂತ ಇಷ್ಟ ಇತ್ತು ನನಗೆ, ನೀವು ಕೊಟ್ಟಿದ್ದ ದುಡ್ಡೆಲ್ಲ ಖರ್ಚಾಗಿ ಹೋಯಿತು ಅಂತ ಮೆಲ್ಲದನಿಯಲ್ಲಿ ಹೇಳ್ತಾಳೆ. ಆಗ ತಕ್ಷಣ ಆತ ಅವಳ ಹತ್ರ ಬಗ್ಗಿ ಹೇಳ್ತಾನೆ, ಯಾಕೆ ಚಂದ್ರ ನನ್ನ ಹತ್ರ ಇಷ್ಟೊಂದು ದಾಕ್ಷಿಣ್ಯ ಮಾಡ್ಕೊಳ್ತೀಯ?
ನೀನು ಇನ್ಮೇಲೆ ನನ್ನ ಹೆಂಡತಿ, ನೀನು ಸಂತೋಷವಾಗಿ ನನ್ನವಳಾಗಬೇಕು. ಹಣಕ್ಕೇನು ನನ್ನ ಹತ್ರ ಬರ ಇಲ್ಲ, ಎಲ್ಲ ನನ್ನ ಸ್ವಂತ ಸಂಪಾದನೆ, ಯಾರ್ದು ಅಡ್ಡಿನೂ ಇಲ್ಲ. ನಾಳೆನೇ ಇನ್ನೊಂದು 1000 ತಂದು ಕೊಡ್ತೀನಿ. ಜೊತೆಗೆ ಸ್ವಲ್ಪ ಇಲ್ಲಿ ನೋಡು ಅಂತ ಹೇಳಿಬಿಟ್ಟು ನೀನು ನನ್ನನ್ನು ನಿನ್ನ ಗಂಡ ಅಂತಲೇ ತಿಳ್ಕೊಳ್ಬೇಕು ಅಂತ ಹೇಳಿದಾಗ ಅವಳು ತಲೆ ಬಗ್ಗಿಸಿ ಹೇಳ್ತಾಳೆ, ನನ್ನ ಸೇವೆನೇ ಮುಂದೆ ನಮಗೆ ಅದನ್ನು ತಿಳಿಸುತ್ತೆ ಅಂತೇಳಿ ಹೇಳ್ತಾಳೆ. ನೀಲಾಂಬರ ಉಟ್ಕೊಂಡು ಕನಕಾಂಬರದ ಬಣ್ಣದ ಜಾಕೆಟನ್ನು ಹಾಕ್ಕೊಂಡು ಕಸ್ತೂರಿ ಮಲ್ಲಿಗೆಯ ಹೂವನ್ನು ಮುಡ್ಕೊಂಡು ತನ್ನ ಹತ್ತಿರದಲ್ಲೇ ಕುಳಿತಿರುವ ಈ ಮನದನ್ನೆಯನ್ನು ಒಂದು ಗಳಿಗೆ ಸ್ಪರ್ಶಿಸಬೇಕು ಅಂತ ಕೂಡ ಅವನಿಗೆ ಆಸೆ ಆಗುತ್ತೆ. ಅವಳು ತಂದು ಕೊಟ್ಟ ಕಾಫಿ ಕುಡಿತಾ ಅವನು ಹೇಳ್ತಾನೆ, ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ನಾನು ನಿಮ್ಮ ಹತ್ರ ಬರ್ತಾ ಇದ್ದೀನಿ, ಇನ್ನೂ ನಿನಗೆ ನನ್ನ ಹತ್ರ ನಾಚಿಕೆನಾ ಅಂತ ಹೇಳಿಬಿಟ್ಟು ನಿನ್ನ ಕೈಗೆ ಈ ಬಳೆ ತುಂಬ ಚೆನ್ನಾಗಿ ಒಪ್ಪುತ್ತೆ, ಎಲ್ಲಿ ನಿನ್ನ ಕೈ ಕೊಡು ಅಂದ್ಬಿಟ್ಟು ಆತ ಕೈ ನೀಡ್ತಾನೆ. ಆದರೆ ಇವಳು ಸ್ವಲ್ಪ ಲಜ್ಜಾಭರಿತಳಾಗಿ ಸ್ವಲ್ಪ ಹಿಂದಕ್ಕೆ ಸರಿದು ಕೂತ್ಕೊತಾಳೆ. ಮತ್ತು ಮನಮೋಹಕವಾಗಿ ಅವನ ಕಡೆ ನೋಡಿ ಹೇಳ್ತಾಳೆ, ದಯವಿಟ್ಟು ಇನ್ನೊಂದು 2 ದಿನ ನೀವು ತಡ್ಕೋಬೇಕು, ಎಲ್ಲ ನಮ್ಮ ಸಂಪ್ರದಾಯದ ಹಾಗೆ ನಡೀಲಿ ಅಂತ ಒಂದು ಆಸೆ ನನಗೆ. ಆವತ್ತು ಪಂಚಕಲಶ ಇಟ್ಟು 5 ಜನ ಮುತ್ತೈದೆಯರಿಗೆ ಪೂಜೆ ಮಾಡಬೇಕು, ನಮ್ಮ ಕುಲದೇವತೆಗೆ 5 ತಂಬಿಟ್ಟಿನ ದೀಪ ಹಚ್ಚಬೇಕು, ಹಾಗೆ ಹೊಸ ಬೆಳ್ಳಿಯ ಗೆಜ್ಜೆ ಪೂಜೆ ಆಗಬೇಕು, ಹಾಗೆ ನಮ್ಮ ಜನದ 4 ಮಂದಿಗೆ ಕಜ್ಜಾಯದ ಸಮಾರಾಧನೆ ಆಗಬೇಕು. ಆವತ್ತು ನಂಜನಗೂಡು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷ ಪೂಜೆಗೆ ಏರ್ಪಾಟು ಮಾಡಿದ್ದೀನಿ. ಇವೆಲ್ಲ ಲಕ್ಷಣಗಳು ನಡೆದ ನಂತರ ನಾನು ನಿಮ್ಮವಳು, ಯಾವತ್ತಿದ್ರೂ ನಿಮ್ಮವಳೇನೆ, ಇನ್ನೆರಡು ದಿನ ನೀವು ತಡಿಲೇಬೇಕು ಅಂತ ಹೇಳಿದಾಗ ಆತನ ಉಕ್ಕಿ ಬಂದ ಉತ್ಸಾಹವೆಲ್ಲ ಜರನೆ ಇಳಿದು ಹೋಗುತ್ತೆ. ನರ್ತನ ಭಂಗಿಯಲ್ಲಿ ಕೂಳ್ತಿದ್ದ ಅವಳೆದುರುಗಡೆ ಇನ್ನು ಸಂಯಮದಿಂದ ಕೂತಿರೋದು ಕೂಡ ಆತನಿಗೆ ಸಾಧ್ಯವಾಗೋದಿಲ್ಲ. ತಕ್ಷಣ ಆತ ಎದ್ದು ನಿಂತ್ಕೊಳ್ತಾನೆ. ಹಾಗೆ ಆಗಲಿ ಚಂದ್ರ, ನಾಳೆ ಸಂಜೆ ಮತ್ತೆ ಬರ್ತೀನಿ, ಏನು ತಿಳ್ಕೊಬೇಡ ಅಂತ ಹೇಳಿದಾಗ ಇವಳು ಎದ್ದು ನಿಂತು ವಿನಯದಿಂದ ಕೈ ಜೋಡಿಸ್ತಾಳೆ. ಅವಳ ಕೈಯಲ್ಲಿದ್ದಂತಹ ಹರಳಿನ ಬಳೆಗಳು, ಬೆರಳಿನ ವಜ್ರದುಂಗುರ ಆ ಪ್ರಖರವಾದ ದೀಪದಲ್ಲಿ ಜಗಜಗಿಸುತ್ತವೆ. ಆತ ಕೊನೆ ಸಲ ಅವಳ ಮುಖವನ್ನು ನೋಡಿ, ಮುಖವನ್ನು ಅಂದವನ್ನು ಮನಸ್ಸಿನಲ್ಲೇ ಹೀರ್ಕೊಂಡು ಮೆಲ್ಲಗೆ ಮೆಟ್ಟಲು ಇಳೀತಾನೆ. ಈಗ ಚಂದ್ರ ಎದುರುಗಡೆ ಕಿಟಕಿ ಕಡೆ ನೋಡಿ ಒಂದು ರೀತಿಯ ನಗುತ್ತಾಳೆ. ಆತ ಕಾರನ್ನೇರಿ ಹೊರಟೋಗ್ತಾನೆ. ಆಗ ಚಂದ್ರ ಒಳಬಾಗ್ಲಲ್ಲಿ ನಿಂತಿರ್ತಾಳೆ. ಕಾರು ಸದ್ದಿಲ್ಲದೆ ಸರಿದು ಹೋಗುತ್ತೆ. ಸರ್ವಮಂಗಳ ಬರ್ತಾಳೆ. ಬಂದ್ಬಿಟ್ಟು ಇವಳು ಕೆನ್ನೆಯನ್ನು ಹಿಂಡಿ ಕೀಟ್ಲೆ ಮಾಡ್ತಾಳೆ. ಇವತ್ತು ಎಷ್ಟು ಸಾವಿರ ಕಿತ್ತಿಯಮ್ಮ ಅಂದಾಗ, ಇಲ್ಲ ಮಂಗಳ, ಒಂದೇ ಸಲ ಎಲ್ಲ ಕೇಳಬಾರ್ದು, ಇನ್ನು ಮುಂದೆ ಇದೆಯಲ್ಲ ತುಂಬ ಟೈಮು, ನೀನು ತೀರ ಜುಜುಬಿ ಮಾಡ್ಕೊಂಬಿಟ್ಟೆ ಕಣೆ, ನಾನು ನಿನ್ನ ಹಂಗಲ್ಲಮ್ಮ, ನೋಡ್ತಾಯಿರು, ಒಂದೊಂದು ಸಲಕ್ಕೂ ಕೂಡ ಸಾವಿರ ಸಾವಿರನೇ ಕೀಳೋದು, ನೋವಾಗದೆ ಇರೋ ಹಾಗೆ ಅಂತೇಳಿ ಹೇಳ್ತಾಳೆ. ಮಂಗಳ ಅವಳ ಮುಖಕ್ಕೆ ಕೈ ನಿವಾಳಿಸ್ತಾಳೆ, ಲಟ್ಕೆ ಮುರಿತಾಳೆ. ನೀನು ಚಂದ್ರಮತಿ ಅಂದರೆ ಚಂದ್ರಮತಿನೇ ಕಣಮ್ಮ, ಯಾರ ಸಂಕಟಕ್ಕೆ ಅವ್ರು ಕೊಡ್ತಾರೆ ಹೇಳು, ನೀನು ನೋಡಿದ್ರೆ ಅಪರಂಜಿ ಇದ್ದಂಗಿದೀಯ, ಇನ್ನುದ್ದಕ್ಕೂ ಸುರಿಬೇಕು ದುಡ್ಡನ್ನ. ನನ್ನನ್ನು ನೋಡು, ನನ್ನ ಮುಸುಡಿಗೆ ಯಾರು ಕೊಡ್ತಾರೆ? ಆವಯ್ಯ ನನಗಿಂತಲೂ ಕುರೂಪಿ ನಂಗೆ ಸಿಕ್ಕಿರೋನು, ಅವನ ಮುಂದೆ ನಾನೇ ಚಂದ, ಅದಕ್ಕೆ ಅಷ್ಟೋ ಇಷ್ಟೋ ಕೊಡ್ತಾನೆ ಅಂಥೇಳಿ ಸರ್ವಮಂಗಳ ಹೇಳ್ತಾಳೆ. ಆಗ ಚಂದ್ರ ಅವಳನ್ನು ಕೇಳ್ತಾಳೆ, ಹಾಗಂದರೆ ನಮ್ಮ ಮೂತಿ ನೋಡಿ ದುಡ್ಡು ಸುರಿತಾರೇನೆ ಮಂಗಳ ಇವರು ಅಂದಾಗ, ಅಷ್ಟಲ್ಲದೆ ಮತ್ತಿನ್ನೇನು, ನಾವೇನವರ ಲಗ್ನವಾದ ಹೆಂಡತೀರಿ ಅನ್ಕಂಡೇನು, ಯಾವ ಗಳಿಗೆ ಬೇಕಾದರೂ ಬಿಟ್ಟು ಹೊರಟ್ರೆ ಮುಗಿದು ಹೋಯಿತು, ಅದಕ್ಕೆ ಹೇಳಿದ್ದು ಕಾದಾಗ ಬಡಿಬೇಕು ಅಂತ ಅಂದಾಗ, ಹೌದಾ ಮಂಗಳ, ಇನ್ನೂ ಏನೇನು ಹೇಳಬೇಕು ಎಲ್ಲ ಹೇಳ್ಕೊಡೆ ನನಗೆ, ಇವತ್ತು ನಿನ್ನ ಜೊತೆಲೇ ನಾನು ಮಲ್ಕೋತೀನಿ ಅಂತ ಹೇಳಿದಾಗ, ಅಯ್ಯೋ ಮಲ್ಕೊಳ್ಳಮ್ಮ ಯಾರು ಬೇಡ ಅಂತಾರೆ, ನೀನೇ ಸರ್ರಂತ ಮಾಡಿ ಮೇಲೆ ಓಡೋಗ್ತಿದ್ದೆ, ಇವತ್ತು ನಾಳೆ 2 ದಿನ ನನ್ನ ಹತ್ರ ಮಲಗು, ಆಮೇಲೆ ನಿನ್ನವರು ನಿನ್ನನ್ನು ಬಿಡ್ತಾರಾ ಅಂತ ಹೇಳಿದಾಗ ಚಂದ್ರನು ನಗ್ತಾಳೆ. ಮಂಗಳ ಮಗ್ಗಲಲ್ಲೇ ಮಲಗ್ತಾಳೆ. ಮಂಗಳ ಅವಳ ಕಿವಿಲಿ ಪಿಸುಗುಡ್ತಾಳೆ, ನೋಡು ಚಂದ್ರಿ, ಅವ್ರು ನಿನ್ನ ಹತ್ರ ಮಲ್ಕೊಂಡಿರುವಾಗಲೇ ನಿನಗೆ ಏನೇನು ಬೇಕೋ ಅದನ್ನು ಕೇಳಿ ಇಸ್ಕೋಬೇಕು, ಮತ್ತೊಂದು ಗಳಿಗೆಗೆ ಅವ್ರ ಬುದ್ಧಿ ಸೊಟ್ಟಾಗಿಬಿಡುತ್ತೆ ಅಂತ ಅಂದಾಗ ಚಂದ್ರ ಅವಳ ಕೊರಳಲ್ಲಿ ಮುಖಬಿಟ್ಟು ನಗ್ತಾಳೆ. ಸಂಗವ್ವ ಇದನ್ನೆಲ್ಲ ಕೇಳಿಸ್ಕೊಳ್ತಾಳೆ. ಹುಸಿ ಮನಸ್ಸಿನಿಂದ ಆ ಹುಡುಗಿಯರನ್ನು ಗದರಿಸ್ತಾಳೆ. ಇನ್ನು ಮುಗಿಲಿಲ್ವೇನ್ರವ ನಿಮ್ಮ ಮಾತು, ನಾಳೆಗೆ ಅಪಾರ ಕೆಲಸ ಬಿದ್ದಿದೆ, ಬೆಳಗ್ಗೆ ಅಷ್ಟೊತ್ತಿಗೆ ಏಳಬೇಕು, ಇನ್ನು ಮಲ್ಕೊಳ್ರಿ ಅಂತ ಅಂದಾಗ, ಆಗ ಮಲ್ಕೊಂಡ್ವಿ ಅಂದ್ಬಿಟ್ಟು ಮಂಗಳ ಮುಖದ ಮೇಲೆ ಮುಸ್ಕೇಳ್ಕೊಳ್ತಾಳೆ. ಮರುದಿನ ಬೆಳಗಾಗತ್ತೆ. ಮೂಗೂರಿನಿಂದ ಮತ್ತೆ 4 ಜನ ಹೆಂಗಸರು ಬಂದು ಇಳೀತಾರೆ. ಮುತ್ತೈದೆ ಪೂಜೆಗೆ 5 ಜನ ಬೇಕಾಗಿರುತ್ತೆ. ಮಂಗಳನ್ನು ಸೇರಿಕೊಂಡು 5 ಜನರಾಗಿರ್ತಾರೆ. ಊರಿನಿಂದ ಬಂದವರು ಯಾರು ಚಂದ್ರನನ್ನು ಇಷ್ಟು ದೊಡ್ಡವನಾದ್ಮೇಲೆ ನೋಡಿರೋದಿಲ್ಲ. ಅದರಲ್ಲಿ ದಾಕ್ಷಾಯಣಿ ಕೂಡ ಒಬ್ಬಳು. ಚಂದ್ರ ಮಗುವಾಗಿದ್ದಾಗ ಅವಳನ್ನು ನೋಡಿರ್ತಾಳೆ. ಈಗ ನೋಡಿದ್ರೆ ಇವಳು ಎಷ್ಟು ಚಂದದವಳಾಗಿದ್ದಾಳೆ, ಇಷ್ಟು ಎತ್ತರ ಬೆಳೆದಿದ್ದಾಳೆ, ಎಲ್ಲರಿಗೂ ಇವಳನ್ನು ನೋಡಿ ಬೆರಗಾಗತ್ತೆ. ಜೊತೆಗೆ ತುಂಬ ಓದಿರೋಳು ಇವಳು, BA ಓದಿದ್ದಾಳೆ, ಕೊನೆಗೂ ಒಬ್ಬ ಲಕ್ಷಾಧೀಶ್ವರನನ್ನೇ ಹಿಡ್ಕೊಂಡಿದ್ದಾಳೆ. ತಮ್ಮ ಹುಡುಗಿ ಒಳ್ಳೆ ಕುಳವನ್ನು ಹಿಡ್ಕೊಂಡಿದ್ದನ್ನು ಕೇಳಿ ಅವ್ರಿಗೆಲ್ಲ ಬಹಳ ಸಂತೋಷ ಆಗುತ್ತೆ. ಆಗ ದಾಕ್ಷಾಯಣಿ ಕೇಳ್ತಾಳೆ, ಏನಮ್ಮ ಚಂದ್ರ, ಒಂದು ಸಲನಾದರೂ ನಮ್ಮೂರ ಕಡೆ ಬರಲೇ ಇಲ್ವಲ್ಲ ನೀನು? ನೀನು ನಿಮ್ಮಮ್ಮ ಇಬ್ಬರು ಸರಿಯಾಗಿದ್ದೀರ. ಅವಳಂತೂ ಬಿಡು, 16 ವರ್ಷ ಆಯಿತು ನಮ್ಮೂರು ಬಿಟ್ಟು, ಈ ದಿಕ್ಕಿಗೆ ತಲೆನೇ ಇಟ್ಟು ಮಲಗಲಿಲ್ಲ ಅವಳು ಅಂತ ಅಂದಾಗ ಚಂದ್ರ ನಗ್ತಾಳೆ, ಹೌದು ಅತ್ತೆ, ಅಮ್ಮಂಗೇನೋ ಆ ಊರ ಹೆಸರು ಹೇಳಿದ್ರೇ ಆಗೋದಿಲ್ಲ ನೋಡ್ರಿ, ಇನ್ನು ನಾನು ಓದ್ತಾ ಇದ್ದೆ, ಬರೋಕ್ಕಾಗಲಿಲ್ಲ, ಇನ್ಮೇಲೆ ನೋಡಿ ನಂದೇ ಕಾರಿರುತ್ತೆ, ಅವ್ರ ಜೊತೇಲಿ ಬರ್ತೀನಿ ಆಯಿತಾ ಅಂತಂದಾಗ ದಾಕ್ಷಾಯಣಿಗೂ ಕೂಡ ಸಂತೋಷ ಆಗುತ್ತೆ. ಅಪರ್ಣ ಒಳಗಡೆ ಹೋದ ಸಮಯ ನೋಡಿ ಅವಳು ಕಿವಿಲಿ ಪಿಸುಗುಡ್ತಾಳೆ, ಇನ್ನೊಂದು ವಿಷಯ ನಿಂಗೆ ಗೊತ್ತಿಲ್ಲ ಚಂದ್ರು, ನಿಮ್ಮಪ್ಪ ನಮ್ಮೂರಿಗೆ 3 ಮೈಲಿ ದೂರದಲ್ಲಿ ರಾಂಪುರ ಅಂತಿದೆ, ಅಲ್ಲಿದ್ದಾರೆ. ಈ ಪುಣ್ಯಾತ್ಕಿತ್ತಿ ಅವಯ್ಯನ್ನ ಬಹಳ ಪ್ರೀತಿ ಮಾಡ್ತಿದ್ಲು. ಅವನು ನೋಡಿದ್ರೆ ಬ್ರಾಹ್ಮಣರವನು, ಕಾಸು ಬಿಚ್ಚೋ ಕುಳೋನೇ ಅಲ್ಲ.
ಸೊ ಕೊನೆಗೆ ಯಾರೋ ಒಂದು ಹುಡುಗಿನ ಹುಡುಕಿ ಬೇಗ ಮದುವೆ ಮಾಡಿಬಿಟ್ರು ಅವ್ರ ಮನೆಯಲ್ಲಿ. ಆವಯ್ಯ ಇವಳನ್ನ ಬಿಟ್ಬಿಟ್ಟ. ಹೆಂಗೋ ಹಿಂಗೋ ಸಂಗತ್ತೆ ಇವಳನ್ನು ಈ ಕಡೆ ಕರ್ಕೊಂಬಂದು ಸಮ ಆಯಿತು. ಈಗ ನೋಡು, ಆ ಚಂದ್ರಶೇಖರಯ್ಯನ ಮಗಳನ್ನು ಈ ಊರಿಗೆ ಎಲ್ಲೋ ಕೊಟ್ಟು ಮದುವೆ ಮಾಡಿದ್ದಾರೆ ಮೊನ್ನೆ ಮೊನ್ನೆ ಅಂತ ಅಂದಾಗ ಚಂದ್ರು ಏನೂ ಗೊತ್ತಿಲ್ಲದವಳಂಗೆ ಕೇಳ್ತಾಳೆ, ಹೌದಾ ಅತ್ತೆ, ಅದೇ ಮಂಗಳ ಏನೋ ಚೂರ್ಪಾರು ಹೇಳ್ತಾ ಇದ್ಲು, ನನಗೂ ಅರ್ಥ ಆಗಲಿಲ್ಲ, ಅಮ್ಮ ನನಗೇನು ಹೇಳೋದಿಲ್ಲ, ಯಾರದು ಚಂದ್ರಶೇಖರಯ್ಯ ಅಂತ ಅಂದಾಗ, ಸರಿ ಬಿಡು, ಅದ್ಯಾವುದು ಸೀಮೆ ಸತ್ಯ ಕತೆ, ಅದು ದಮಡಿ ಪ್ರಯೋಜನ ಇಲ್ಲ, ಸದ್ಯ ನಿಮ್ಮಮ್ಮನಂಗೆ ನೀನು ಸನ್ಯಾಸ ಮಾಡಬೇಡ, ಎಲ್ಲ ಒಟ್ಟಿಗೆ ಈಗಲೇ ಮಾಡ್ಕೊ ಅಂತ ಹೇಳ್ತಾಳೆ. ಎಲ್ಲ ಒಟ್ಟಿಗೆ ಮಾಡ್ಕೊತೀನಿ, ಕೇಳಿ ನೋಡಿ ಮಂಗಳನ್ನ ಅಂತ ಚಂದ್ರು ನಗ್ತಾನೆ ಹೇಳ್ತಾಳೆ. ಬಂದಿದ್ದ ಹೆಣ್ಮಕ್ಳೆಲ್ಲರೂ ಚಂದ್ರಳ ಏರ್ಪಾಟನ್ನೆಲ್ಲ ನೋಡ್ತಾರೆ, ತಲೆ ದೂಗ್ತಾರೆ. ಸಂಜೆಗೆ ಗಂಗಯ್ಯ ಬರೋ ಸಮಯ, ಎಲ್ಲರೂ ಕೂಡ ಅವನನ್ನು ನೋಡಬೇಕು ಅಂತ ಕಾತುರದಿಂದ ಕಾಯ್ತಾ ಇರ್ತಾರೆ. ವಜ್ರದ ಉಂಗುರವನ್ನು ತಳಕಳಿಸುತ್ತಾ ಗಂಗಯ್ಯ ತನ್ನ ಪಂಪು ಶೂನನ್ನು ಬಾಗಿಲಲ್ಲಿ ಕಳಚಿ ಮಹಡಿಗೆ ಹತ್ತುತ್ತಾನೆ. ಚಂದ್ರ ಯಾವತ್ತಿನಗಿಂತ ಸೊಬಗಿನ ಖನಿಯಾಗಿರ್ತಾಳೆ. ತನ್ನ ನೀಲಲೋಚನೆಗಳಿಗೆ ಕಾಡಿಗೆಯ ಕಿರುಸೋಗೆಯನ್ನು ಎಳ್ಕೊಂಡಿರ್ತಾಳೆ, ಕುರುಳನ್ನು ತಿದ್ದಿರ್ತಾಳೆ. ರಾಜಮನೆತನದವ್ರ ಥರ ನೀಳವಾಗಿ ನೆರಿಗೆಗಳನ್ನು ಬಿಟ್ಟು ಸೀರೆ ಉಟ್ಟು ಮೋಟು ಸೆರಗು ಹೊತ್ಕೊಂಡಿರ್ತಾಳೆ. ಆ ಪ್ರಮಾಣಪೂರ್ವಕವಾದ ಅವಯವಗಳಿಗೆ ಅದೊಂದು ಬಗೆಯ ಅಪೂರ್ವ ಶೋಭೆ ಇರುತ್ತೆ. ಆತ ಮಂತ್ರಮುಗ್ಧನಂತೆ ಅವಳನ್ನು ಹಿಂಬಾಲಿಸ್ತಾನೆ. ಅವಳು ಕುರ್ಚಿ ಕಡೆ ಕೈ ನೀಡ್ತಾಳೆ, ಹಾಯಾಗಿ ಕೂತ್ಕೋತಾನಾತ. ಚಂದ್ರ ಮಾಮೂಲಿನಂತೆ ಅವರಿಂದ ಸ್ವಲ್ಪ ದೂರ ಕೂತ್ಕೊತಾಳೆ. ಆತ ಮಾತಾಡ್ದೇನೆ ಎದುರಿಗೆ ಇದ್ದಂತಹ ಈ ಲಾವಣ್ಯವನ್ನು ನೋಡ್ತಾ ಕೂತಿರ್ತಾನೆ. ಅವನು ಹಾಗೆ ಗುರು ಗುರು ನೋಡ್ತಾ ಇರೋದ್ರಿಂದ ಅವಳಿಗೂ ಸ್ವಲ್ಪ ನಾಚಿಕೆ ಅನಿಸುತ್ತೆ, ಮೌನ ಹಿತ ಅಂತ ಕೂಡ ಅನಿಸೋದಿಲ್ಲ. ಅವಳೇ ಕೇಳ್ತಾಳೆ, ನಾಳೆ ಬೆಳಗ್ಗೆನೇ ಬರ್ತೀರಲ್ವ ನೀವು ಅಂತಂದಾಗ ಆಗ ಆತ ಎಚ್ಚೆತ್ಕೋತಾನೆ. ಇಲ್ಲ ಚಂದ್ರ, ನಾನು ಬೆಳಗ್ಗೆ ಬರಲ್ಲ, ಸಂಜೆ 6-7 ಗಂಟೆ ಹೊತ್ತಿಗೆ ಬರ್ತೀನಿ. ನಿಮ್ಮ ಕಲಾಪ ಏನಿದೆಯೋ ನೀವು ಮಾಡ್ಕೊಳ್ಳಿ, ನನಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ ಅಂತ ಅಂದಾಗ ಚಂದ್ರ ಬೆಳದಿಂಗಳು ಮೂಡಿದ ಹಾಗೆ ನಗುತ್ತಾಳೆ. ತಾನು ಆಡಿದ ಮಾತಿನ ತಾತ್ಪರ್ಯ ಏನಾಯಿತು ಅಂತ ಆತನಿಗೆ ಅರ್ಥವಾಗಿ ನಗು ಬರುತ್ತೆ. ತಪ್ಪು ಎಷ್ಟು ಬೇಗ ಕಂಡಿಡಿದ್ಬಿಟ್ಟೆ ನೀನು ಅಂತ ಅಂದಾಗ ಅವಳು ಕೂಡ ನಗ್ತಾಳೆ. ನೀವಂದಿದ್ದು ನಿಜ, ನಿಮ್ಮ ಸಂಬಂಧ ಏನಿದೆ ನನ್ನ ಹತ್ರ, ಬಾಕಿದೆಲ್ಲ ಕಟ್ಕೊಂಡು ನಿಮ್ಗೇನಾಗಬೇಕು, ನಿಮ್ಮ ಸಂತೋಷ, ಸಂಜೆನೇ ಬನ್ನಿ, ನಾನು ಸಿದ್ಧವಾಗಿರ್ತೀನಿ ಅಂತ ಹೇಳಿದಾಗ ಈ ಮಾತುಗಳನ್ನು ಕೇಳಿ ಅವನಿಗೆ ಹುಚ್ಚು ಹಿಡ್ದಂಗೆ ಆಗುತ್ತೆ. ಆದರೆ ಏನಾದರೂ ಹುಡುಗಾಟ ಮಾಡೋಕ್ಕೆ ಆತ ತೀರಾ ಯುವಕನೂ ಅಲ್ಲ, ಉದಾಸೀನ ಮಾಡೋಕ್ಕೆ ತುಂಬ ಮುದುಕನೂ ಅಲ್ಲ, ಎರಡರ ಮಧ್ಯೆ ಎಡಬಿಡಂಗಿ. ಹಾಗಾಗಿ ಕೈಕಾಲು ಕಟ್ಟಿದ ಹಾಗೆ ಸುಮ್ಮನೆ ಕೂತಿರ್ತಾನೆ. ಚಂದ್ರ ಮೆಲ್ಲನೆ ಹೇಳ್ತಾಳೆ ಬಳಕ್ತಾ, ಈಗ ಬಂದೆ ಅಂದ್ಬಿಟ್ಟು ಕೆಳಗಿಳಿದು ಹೋಗ್ತಾಳೆ. ಬರುವಾಗ ಒಂದು ದೊಡ್ಡ ತಟ್ಟೆಯಲ್ಲಿ ಹೆಸರಿನ ಕಡುಬು, ಒತ್ತು ಶಾವಿಗೆ, ಕಾಫಿ ಎಲ್ಲ ತೊಗೊಂಬರ್ತಾಳೆ.
ತಟ್ಟೆಯನ್ನು ನೋಡ್ತಾನೆ ಗಂಗಯ್ಯ, ಅಂತಾನೆ, ನಾನೇನು ತಿಂಡಿ ಪೋತ ಅಂತ ತಿಳ್ಕೊಂಡ್ಯಾ, ಎಷ್ಟೊಂದು ತಿಂಡಿ ತಂದಿದ್ದೀಯಲ್ಲ, ನೀನು ಸ್ವಲ್ಪ ನನ್ನ ಜೊತೆಗೆ ತಗೋ ಅಂತ ಅಂದಾಗ ಅವಳು ತಟ್ಟೆಯನ್ನು ಸ್ಟೂಲ್ ಮೇಲೆ ಇಡ್ತಾಳೆ. ನಾನು ಹೆಚ್ಚಿಗೆ ಏನು ತಿಂಡಿ ತಂದಿಲ್ಲ, ನಾನು ನಿಮ್ಮ ಜೊತೆಗೆ ತಿಂಡಿ ತಿನ್ನೋದು ನಾಳೆಯಿಂದನೇ ಅಂತ ಹೇಳಿದಾಗ, ಓ ಏನೋ ಮತ್ತೆ ತಪ್ಪು ಹೇಳಿದೆ ನಾನು ಅಂತ ಆತ ಅಂದ್ಕೊಳ್ತಾನೆ. ತಟ್ಟೆಯನ್ನು ನೋಡ್ತಾನೆ, ರುಚಿಕರವಾದ ತಿಂಡಿಗಳು ಸ್ವಲ್ಪ ಹೆಚ್ಚಾಗಿದೆ ಅಂತ ಅನಿಸುತ್ತೆ. ಆಯಿತು, ಹೆಚ್ಚಾದರೆ ಬಿಟ್ಟರಾಯಿತು ಅಂತ ಕೂಡ ಅಂದ್ಕೊತಾನೆ. ಚಂದ್ರ ಹೇಳ್ತಾಳೆ, ನನ್ನದು ಒಂದು ಕಡೆಯ ಮಾತು, ನೀವೇನು ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿದಾಗ ಬಾಯಲ್ಲಿದ್ದದನ್ನು ನುಂಗದೆ ಅವಳ ಮುಖವನ್ನೇ ನೋಡ್ತಾರೆ. ಏನು ಅಂತ ಕೇಳಿದಾಗ, ನೀವು ನನಗೋಸ್ಕರ ಈಗ 10-12 ಸಾವಿರ ಕೊಟ್ಟಿದ್ದೀರಾ, ನಿಮ್ಮ ಮನೇಲಿ ಯಾರಾದರೂ ಅಡ್ಡಿ ಇಲ್ವಾ ಇದಕ್ಕೆ ಅಂತ ಅಂದಾಗ ಆತ ಗಂಭೀರವಾಗಿ ಉತ್ತರ ಕೊಡ್ತಾನೆ. ನಾನು ಆವತ್ತೇ ಹೇಳಿದ್ನಲ್ಲ ಚಂದ್ರ, ಎಲ್ಲ ನನ್ನ ಸ್ವಂತದ್ದು ದುಡ್ಡು, ನನ್ನ ತಂದೆ ತಾಯಿ ಯಾರೂ ಇಲ್ಲ, ನನ್ನ ಹೆಂಡತಿ ಹೋಗಿ 3 ವರ್ಷ ಆಗಿದೆ, ಒಬ್ಬ ಮಗ ಇದ್ದಾನೆ, ಅವನನ್ನು ನೋಡಿಕೊಂಡು ನಮ್ಮ ದೊಡ್ಡಮ್ಮ ನಮ್ಮ ಮನೇಲಿದ್ದಾರೆ, ನಾನು ಇನ್ನು ಮದುವೆ ಆಗೋದಿಲ್ಲ, ನೀನೇ ನನ್ನ ಹೆಂಡತಿ, ಕಡೆ ತನಕ ಇದನ್ನು ಉಳಿಸ್ಕೊಂಡು ಬರಬೇಕಾಗಿರೋಳು ನೀನು, ದುಡ್ಡಿನ ವಿಷಯಕ್ಕೆ ನೀನೇನು ಯೋಚನೆ ಮಾಡಿಕೂಡ್ದು ಅಂತ ಹೇಳಿದಾಗ ಅವಳು ತಲೆ ತಗ್ಗಿಸ್ತಾಳೆ. ಆಯಿತು, ಇನ್ನು ದುಡ್ಡಿನ ವಿಷಯ ಮುಖ್ಯ ಅಲ್ಲ, ನಾನು ಮೊದಲಿಂದಲೂ ಇದಕ್ಕೆ ವಿರೋಧಿನೇ ಆಗಿದ್ದೆ, ಆದರೆ ನಮ್ಮ ತಾಯಿ ಮತ್ತು ಅಜ್ಜಿ ನನ್ನನ್ನು ನಂಬಿಕೊಂಡಿದ್ದಾರೆ, ಅವ್ರಿಗೋಸ್ಕರ ನಾನಿದನ್ನು ಒಪ್ಕೊಂಡೆ, ಕಡೆ ತನಕ ನೀವು ನನ್ನ ಕೈ ಬಿಡಬಾರ್ದು, ನಾವು ಅಗ್ನಿಸಾಕ್ಷಿಯಾಗಿ ಮದುವೆಯಾದ ದಂಪತಿಗಳ ಹಾಗೆ ಇರಬೇಕು, ಕೊನೆ ತನಕನೂ ನಾನು ವಿದ್ಯೆ ಕಲಿತವಳು ಅಂತ ನೀವು ನನ್ನ ಮೇಲೆ ಯಾವುದೇ ಅಪನಂಬಿಕೆಯನ್ನು ಇಡಬಾರ್ದು ಅಂತ ಹೇಗೆ ಹೇಳ್ತಾಳೆ. ಆತ ಇವಳ ಮಾತಿಗೆ ಕರಗಿ ಹೋಗ್ತಾನೆ. ಈ ಹಾಲಿನ ಹಾಣೆ ಚಂದ್ರ, ಖಂಡಿತ ನಿನ್ನ ಕೈ ಬಿಡೋದಿಲ್ಲ ಅಂಥೇಳಿ ಆತ ಹೇಳ್ತಾನೆ. ಆನಂತರ ಅಲ್ಲಿಂದ ಹೊರಡ್ತಾನೆ. ಮತ್ತು ಬೆಳಗಾಗತ್ತೆ. ಬೆಳಗಾಗೋಷ್ಟರಲ್ಲಿ ಪಂಚಕಲಶಗಳು ಅಲಂಕೃತವಾಗಿ ಕುಳಿತಿರುತ್ತೆ. ಸುಮಾರು ಒಂದು ಪಾವನಷ್ಟು ತುಪ್ಪ ಹಿಡಿಸುವಷ್ಟು 5 ತಂಬಿಟ್ಟಿನ ಸೊಡರುಗಳು ಬೆಳಗುತ್ತವೆ. ಜೋಡಿ ಗೆಜ್ಜೆಯ ಸರಗಳು ಬೆಳ್ಳಿಯ ತಟ್ಟೆಯಲ್ಲಿ ಪೂಜೆಗೆ ಅಣಿಯಾಗಿ ಕೂತಿರುತ್ತವೆ. ಮಂಗಳ ದ್ರವ್ಯಗಳು ಕುಲದೇವತೆಯಾದ ತಾರಕೇಶ್ವರಿ ಮುಂದೆ ಮಡಿಮಡಿಯಾಗಿ ಅಣಿ ಮಾಡಲ್ಪಟ್ಟಿರುತ್ತವೆ. ಚಂದ್ರ ತೈಲಾಭ್ಯಂಜನ ಮಾಡ್ಕೊಂಬರ್ತಾಳೆ, ಶುಭ ತಿಲಕವನ್ನು ಇಟ್ಕೊಳ್ತಾಳೆ, ಹೊಸ ಆಭರಣವನ್ನು ತೊಟ್ಕೊಂಡು ಪೀತಾಂಬರವನ್ನು ಉಟ್ಕೊಂಡು ಸಾಲಂಕೃತಳಾಗಿರ್ತಾಳೆ. ಮಗಳ ಈ ವರ್ತನೆ ಅಪರ್ಣನಿಗೆ ತುಂಬ ಸಮಾಧಾನ ತಂದಿದ್ರೂ ಕೂಡ ಯಾಕೋ ಒಂದು ರೀತಿಯ ಭಯ ಹುಟ್ಟುತ್ತಾ ಇರುತ್ತೆ ಮನಸ್ಸಿನಲ್ಲಿ. ತುಂಬ ಹಠದ ಹುಡುಗಿ ಅವಳು. ಈಗ ಒಂದೆರಡು ತಿಂಗಳಿಂದ ಯಾರು ಹೇಗೆ ಹೇಳಿದ್ರೆ ಅದನ್ನು ಕೇಳ್ತಾ ಇದ್ದಾಳೆ. ಇದು ಅವಳ ಸಹಜವಾದ ಗುಣ ಅಲ್ಲ. ಜೊತೆಗೆ ಇತ್ತೀಚೆಗೆ ತುಂಬ ಗಂಭೀರ ತಳೆದಿದ್ದಾಳೆ, ಯಾಕಿರ್ಬೋದು ಅನ್ನೋ ಒಂದು ಸಂಶಯ ಅಪರ್ಣಗೆ ಬಂದಿರುತ್ತೆ. ಇನ್ನು ಪೂಜೆ ನಡೆಯೋ ವಿಧಾನ ಪ್ರಾರಂಭ ಆಗತ್ತೆ. ಮೂಗೂರಿನಿಂದ ಬಂದಂತಹ 3-4 ಜನ ಮುದುಕಿಯರು ಅವಳಿಗೆ ಗೆಜ್ಜೆ ಪೂಜೆಯ ವಿಧಾನವನ್ನು ತಿಳಿಸ್ತಾರೆ.
ಮೊದಲು ಕುಲದೇವತೆಯ ಪೂಜೆ, ಆನಂತರ ಪಂಚಮುತ್ತೈದೆಯರ ಪೂಜೆ, ಆನಂತರ ಗೆಜ್ಜೆ ಪೂಜೆ. ಸರಿ, ಇವೆಲ್ಲವನ್ನು ವಿಧಿಪೂರ್ವಕವಾಗಿ ಪೂಜೆಯನ್ನು ಮಾಡ್ತಾಳೆ. ಆಮೇಲೆ ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಲದೇವತೆಯ ಮುಂದೆ ಶಾಸ್ತ್ರೋಕ್ತವಾಗಿ ನರ್ತಿಸಬೇಕು. ಈ ಚಂದ್ರಗೆ ನರ್ತನದ ಅಭ್ಯಾಸನೇ ಇರೋದಿಲ್ಲ. ಶಾಸ್ತ್ರದ ಮಟ್ಟಿಗೆ ಒಂಚೂರು ಮಂಗಳ ನರ್ತನ ಮಾಡ್ತಾಳೆ, ನರ್ತನ ಸೇವೆನೂ ಆಗತ್ತೆ. ರಾತ್ರಿ ಇವರಿಬ್ಬರು ಶಯ್ಯಾಗೃಹಕ್ಕೆ ಹೋಗೋವರೆಗೂ ಆ ತಂಬಿಟ್ಟಿನ ದೀಪಗಳು ಉರಿತಿರಬೇಕು, ಅದು ಆರದ ಹಾಗೆ ಎಚ್ಚರಿಕೆಯಿಂದ ನೋಡ್ಕೋತಾ ಇರಬೇಕು. ಈ ಥರ ಎಲ್ಲರೂ ಅದನ್ನು ಜತನದಿಂದ ನೋಡ್ತಾ ಇರ್ತಾರೆ. ಇನ್ನು ಮುತ್ತೈದೆಯರಿಗೆ ಸೀರೆ ರವಿಕೆಗಳ ಉಡುಗೊರೆ ಕೊಡ್ತಾರೆ. ಮತ್ತು ಯಾರಾದರೂ ಮುತ್ತೈದೆ ಬ್ರಾಹ್ಮಣರಿಗೆ ಫಲತಾಂಬೂಲ ಕೊಡಬೇಕು. ತಂಗಮ್ಮನವರ ಮನೆಗೆ ಕೊಡ್ತೀನಿ ಅಂತ ಚಂದ್ರ ಹೇಳ್ತಾಳೆ. ದೊಡ್ಡ ತಟ್ಟೆ ತುಂಬ ಹಣ್ಣು ಹಂಪಲು ಪೂರ್ಣಫಲ ಇವೆಲ್ಲ ಇಟ್ಕೊಂಡು ಮಂಗಳ ಮತ್ತು ಚಂದ್ರ ಹೊರಡ್ತಾರೆ ಅವ್ರ ಮನೆಗೆ. ಎಂದಿಲ್ಲದ ತೇಜಸ್ಸು ಚಂದ್ರಳ ಮುಖದಲ್ಲಿರುತ್ತೆ. ಗೆಜ್ಜೆಯ ಘಲ್ ಘಲ್ ನಾದದ ಜೊತೆಗೆ ಸೋಮುವಿನ ಮನೆಯ ಮೆಟ್ಟಲನ್ನು ಹತ್ತಾಳೆ. ತಾಂಬೂಲದ ತಟ್ಟೆನ ಹಿಡ್ಕೊಂಡು ಅವಳ ಹಿಂದೆ ಮಂಗಳನು ಹೊರಡ್ತಾಳೆ. ಅವ್ರ ಮನೆಯಲ್ಲಿ ಹಜಾರದಲ್ಲಿ ಕೃಷ್ಣಾಂಜನದ ಮೇಲೆ ಅವಧಾನಿಗಳು ಕೂತಿರ್ತಾರೆ. ಸ್ವಲ್ಪ ದೂರದಲ್ಲಿ ಚಾಪೆ ಮೇಲೆ ಚಂದ್ರಶೇಖರಯ್ಯ ಕೂತಿರ್ತಾರೆ. ಚಂದ್ರ ಒಂದು ಗಳಿಗೆ ತಡೆದು ನಿಲ್ತಾಳೆ. ಆನಂತರ ನಿಧಾನವಾಗಿ ಮನೆಯೊಳಗೆ ಹೆಜ್ಜೆ ಇಡ್ತಾಳೆ. ಚಂದ್ರಶೇಖರಯ್ಯಂಗೆ ಬೆಚ್ಚಿ ಬೀಳೋ ಹಾಗಾಗುತ್ತೆ. ಯಾವುದೋ ಮಂತ್ರಬಂಧನದಿಂದ ಕಟ್ಟಿರೋ ಹಾಗೆ ಅವರು ಪಿಳಿ ಪಿಳಿ ಕಣ್ಣನ್ನು ಬಿಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.